ಇನ್ನು ಜೈಲಿನಿಂದ ನೇರವಾಗಿ ತಾಯಿ ಮನೆಗೆ ಹೊರಟಿದ್ದಾರೆ pavithra gowda. ತಲಗಟ್ಟಪುರದಲ್ಲಿರುವಂತಹ ತಾಯಿ ಮನೆಗೆ pavithra gowda ಹೋಗಿದ್ದಾರೆ. ತಾಯಿಯ ಜೊತೆ ತಲಘಟ್ಟಪುರದ ವಜ್ರಮುನೇಶ್ವರ ದೇಗುಲಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ. ತಾಯಿ ತಮ್ಮನ ಜೊತೆ ದೇಗುಲದಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸಿದ್ದಾರೆ pavithra gowda. ವಜ್ರಮುನೇಶ್ವರನ ದರ್ಶನ ಪಡೆದು ತಾಯಿ ಮನೆಗೆ ಹೊರಟಿದ್ದಾರೆ pavithra gowda ಅವರು. ಜೈಲಿನಿಂದ ನೇರವಾಗಿ ತಲಗಟ್ಟಪುರದಲ್ಲಿರುವಂತಹ ತಾಯಿ ಮನೆಗೆ ಭೇಟಿಯನ್ನ ನೀಡಲಿದ್ದಾರೆ. ತಲಗಟ್ಟಪುರದ ತಾಯಿ ಮನೆಯಲ್ಲಿ ಪವಿತ್ರಗಾಗಿ ಕಾದಿದ್ದಾರೆ ಪುತ್ರಿ ಖುಷಿ. ಫುಲ್ ಖುಷಿ ಖುಷಿಯಾಗಿ ಜೈಲಿನಿಂದ ಹೊರಬಂದಿದ್ದಾರೆ pavithra gowda. ಬರೋಬ್ಬರಿ 6 ತಿಂಗಳ ಜೈಲುವಾಸವನ್ನ ಮುಗಿಸಿ ಮನೆಗೆ ಕಾಲಿಡ್ತಿದ್ದಾರೆ pavithra gowda. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ A1 ಆರೋಪಿ pavithra gowda ಇಂದು ರಿಲೀಸ್ ಆಗಿದ್ದಾರೆ. ಇಂದು ಜೈಲಿನಿಂದ ಹೊರಬರ್ತಿದ್ದಂತೆ ಫುಲ್ ನಗು ನಗುತ್ತಲೇ ಹೊರಬಂದಿದ್ದಾರೆ. ಜೈಲಿನಿಂದ ನೇರವಾಗಿ ತಾಯಿ ಮನೆಗೆ ಹೊರಟಿದ್ದಾರೆ pavithra gowda ಅವರು. ತಲಗಟ್ಟಪುರದಲ್ಲಿರುವಂತಹ ತಾಯಿ ಮನೆಗೆ pavithra gowda ಅವರು ತೆರಳುತ್ತಿದ್ದಾರೆ. ಜೊತೆಯಲ್ಲಿ ತಲಗಟ್ಟಪುರದ ವಜ್ರಮುನೇಶ್ವರ ದೇಗುಲಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ. ತಾಯಿ ಮತ್ತು ತಮ್ಮನ ಜೊತೆಯಲ್ಲಿ ದೇಗುಲದಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸಿದ್ದಾರೆ pavithra gowda. ವಜ್ರಮುನೇಶ್ವರನ ದರ್ಶನವನ್ನ ಪಡೆದಿದ್ದಾರೆ pavithra gowda ಅವರು. ಇನ್ನು ಜೈಲಿನಿಂದ ನೇರವಾಗಿಯೇ ತಲಗಟ್ಟಪುರದಲ್ಲಿರುವಂತಹ ತಾಯಿ ಮನೆಗೆ ಹೊರಟಿದ್ದಾರೆ. ಹಾಗೆ ದೇವಸ್ಥಾನಕ್ಕೂ ಕೂಡ ಭೇಟಿಯನ್ನ ಕೊಟ್ಟು ಪ್ರಾರ್ಥನೆಯನ್ನ ಸಲ್ಲಿಸಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಅರೆಸ್ಟ್ ಆದಾಗಿಂದ pavithra gowda ಅವರು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ವಿಚಾರಣಾಧೀನ ಕೈದಿಯಾಗಿದ್ರು. ಇಂದು ಜಾಮೀನಿಂದ ರಿಲೀಸ್ ಆಗಿ ಮನೆಯತ್ತ ಹೊರಡುತ್ತಿದ್ದಾರೆ. ಇನ್ನು ಹೊರಬರ್ತಿದ್ದಂತೆ ಜೈಲಿನಿಂದ pavithra gowda ಅವರ ಮುಖದಲ್ಲಿ ನಗು ನಗುತ್ತಾ ಮಂದಹಾಸ ನಗು ಇತ್ತು. ಅದಾದ ಮೇಲೆ pavithra gowda ಅವರಿಗೋಸ್ಕರ ತಲಗಟ್ಟಪುರದಲ್ಲಿರುವಂತ ಅವರ ತಾಯಿ ಮನೆಯಲ್ಲಿ ಪವಿತ್ರಗಾಗಿ ಕಾದು ಕುಳಿತಿದ್ದಾರೆ ಅವರ ಪುತ್ರಿ ಖುಷಿ. ಫುಲ್ಲು ಖುಷಿ ಖುಷಿಯಾಗಿ ಜೈಲಿನಿಂದ ಹೊರಬಂದಿದ್ದಾರೆ pavithra gowda. ಇನ್ನು ಬರೋಬ್ಬರಿ 6 ತಿಂಗಳ ಕಾಲ ಜೈಲುವಾಸವನ್ನ ಮುಗಿಸಿ ಜಾಮೀನಿನ ಮೇಲೆ ಇವತ್ತು ರಿಲೀಸ್ ಆಗಿ ಮನೆಯತ್ತ ಹೋಗ್ತಿದ್ದಾರೆ pavithra gowda ಅವರು. ಈ ಪ್ರಕರಣದ A1 ಆರೋಪಿನೇ pavithra gowda. ಕೊಲೆಯಾಗಿರುವಂತ ರೇಣುಕಾ ಸ್ವಾಮಿ ಪವಿತ್ರ ಗೌಡಗೆ ಮೆಸೇಜ್ ಮಾಡಿರೋದ್ರಿಂದಾನೇ ಶುರುವಾಗಿದ್ದು ಇಡೀ ಈ ಕೊಲೆಯ ಪ್ರಕರಣ. ಈ ಪ್ರಕರಣದಲ್ಲಿ ಪವಿತ್ರ ಗೌಡಗೆ ರೇಣುಕಾ ಸ್ವಾಮಿ ಮೆಸೇಜ್ ಮಾಡ್ತಾನೆ. ಈ ಮೆಸೇಜ್ ವಿಚಾರವನ್ನ ದರ್ಶನ್ ಅವರಿಗೆ ತಿಳಿಸಲಾಗುತ್ತೆ. ಚಿತ್ರದುರ್ಗದಲ್ಲಿರುವಂತಹ ರೇಣುಕಾ ಸ್ವಾಮಿಯನ್ನ ಬೆಂಗಳೂರಿಗೆ ಕರೆತರಲಾಗುತ್ತೆ. ಪಟ್ಟಣಗೆರೆಯ ಶೆಡ್ನಲ್ಲಿ ರೇಣುಕಾ ಸ್ವಾಮಿಯ ಕೊಲೆಯಾಗತ್ತೆ. ನಂತರ ಇಡೀ ಪ್ರಕರಣ ಮುಂದೆ ಹೋಗುತ್ತೆ. ಈಗ ಇದೇ ಪ್ರಕರಣದಲ್ಲಿ 6 ತಿಂಗಳ ಕಾಲ ಜೈಲುವಾಸವನ್ನ ಮುಗಿಸಿ pavithra gowda ಅವರು ರಿಲೀಸ್ ಆಗಿ ನಗು ನಗುತ್ತಲೇ ಹೊರಬಂದಿದ್ದಾರೆ. ಇನ್ನು pavithra gowda ಅವರು ತಲಗಟ್ಪುರದಲ್ಲಿರುವಂತಹ ಮನೆಗೆ ತೆರಳುತ್ತಿದ್ದಾರೆ. ಜೊತೆಯಲ್ಲಿ ದೇಗುಲಕ್ಕೂ ಕೂಡ ಭೇಟಿಯನ್ನ ಕೊಟ್ಟು ದರ್ಶನವನ್ನ ಪಡೆದು ಪ್ರಾರ್ಥನೆಯನ್ನ ಮಾಡಿದ್ದಾರೆ.